ನಮಸ್ಕಾರ, FM ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಬಂದ ನ್ಯೂಸ್ ಅಪ್ಡೇಟ್. ನವ ಕರ್ನಾಟಕ ಚಲನಚಿತ್ರೋತ್ಸವ ಅಕಾಡೆಮಿ ಹಾಗೂ ಯೂನಿವರ್ಸಲ್ ಫಿಲಂ ಕೌನ್ಸಿಲ್ ಆಯೋಜಿಸಿರುವ 4ನೇ ಕರ್ನಾಟಕ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ 2024ರಲ್ಲಿ vijayapura ಜಿಲ್ಲೆಯ ಸಿಂದಗಿಯ ನಟ ನಿರ್ದೇಶಕ ವಿಶ್ವಪ್ರಕಾಶ್ ಟಿ ಮಲ್ಗೊಂಡ್ ಅವರಿಗೆ ಬೆಸ್ಟ್ ಆಕ್ಟರ್ ಅವಾರ್ಡ್ ನೀಡಲಾಯಿತು. ಡಿಸೆಂಬರ್ 15, 2024 ರವಿವಾರ ಬೆಂಗಳೂರಿನ ವೈಟ್ ಫೀಲ್ಡ್ನಲ್ಲಿರುವ ಎಸ್ಪಾಟೋರಿ ಕ್ರಿಯೇಷನ್ ಹಬ್ನಲ್ಲಿ ಜರುಗಿದ ಕರ್ನಾಟಕ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ನಿರ್ದೇಶಕ ಎಂಎಂ ಮುಮ್ಮಿಗಟ್ಟಿ, ಹಿರಿಯ ಕಲಾವಿದ ಸುಂದರ್ ರಾಜ್, ಆಂಧ್ರ ಪ್ರದೇಶ ಫಿಲ್ಮ್ ಚೇಂಬರ್ ಅಧ್ಯಕ್ಷ ಅಂಬಾಟಿ ಮಧುಮೋಹನ್ ಕೃಷ್ಣ, ನಿರ್ಮಾಪಕ ಕಲ್ಮೇಶ್ ಹಾವೇರಿಪೇಟ್ ಅವರು Vishwaprakash Malagond ಅವರಿಗೆ ಅತ್ಯುತ್ತಮ ನಟನೆಂದು ಗುರುತಿಸಿ ಪ್ರಶಸ್ತಿ ಪ್ರದಾನ ಮಾಡಿದರು. ಚಲನಚಿತ್ರೋತ್ಸವ ಸ್ಪರ್ಧೆಯಲ್ಲಿ ವಿಶ್ವಪ್ರಕಾಶ್ ನಟಿಸಿ ನಿರ್ದೇಶಿಸಿರುವ ತುಷಾರ್ ಚಿತ್ರವೂ ಸಹ ಭಾಗವಹಿಸಿತ್ತು. ಸುಮಾರು 150ಕ್ಕೂ ಹೆಚ್ಚು ಚಲನಚಿತ್ರಗಳು ಚಲನಚಿತ್ರೋತ್ಸವದಲ್ಲಿ ಭಾಗವಹಿಸಿದ್ವು. ಈ ಹಿಂದೆಯೂ ಈ ಚಿತ್ರಕ್ಕೆ 2 ಪ್ರಶಸ್ತಿ ಲಭಿಸಿದ್ದವು. ವೇದಿಕೆ ಮೇಲೆ ಕೆಜಿಎಫ್ ಸಿನಿಮಾ ಸಾಹಿತ್ಯ ರಚನೆಕಾರ ಹಾಗೂ ನಿರ್ದೇಶಕ ಕಿನ್ನಾಳ್ ರಾಜ್, ದಿಲೀಪ್ ಕುಮಾರ್, ಜಮ್ಮು ಕಾಶ್ಮೀರ್ ಜಯೇಶ್ ಗುಪ್ತಾ, ಪ್ರಭುರಾಮ್ ರೆಡ್ಡಿ, ಸೂಪರ್ ಸ್ಟಾರ್ ಸಂಪಾದಕ ಅಸ್ಲಾಂ, ಆನಂದ್ ಗುಪ್ತಾ, ನಿರ್ದೇಶಕ ನಿರ್ಮಾಪಕ ಸುನಿಲ್ ಕುಮಾರ್, ಹಿರಿಯ ಕಲಾವಿದರು, ನಟ ನಟಿಯರು, ನಿರ್ದೇಶಕರು, ನಿರ್ಮಾಪಕರು, ಉದ್ದಿಮೆದಾರರು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ವಿಶ್ವನಾಥ್ ಪಲ್ಲೇತ್ ಕಾರ್ಯಕ್ರಮ ನಿರೂಪಿಸಿ ವಂದಿಸಿದರು.
ನನ್ನ ಹೆಸರು ವಿಶ್ವಪ್ರಕಾಶ್ ಟಿ ಮಲಗೊಂಡ್ ಅಂತಂದು. ವೃತ್ತಿಯಿಂದ ನಾನೊಬ್ಬ ಪತ್ರಕರ್ತ, ಸಿನಿಮಾ ನನ್ನ ಪ್ಯಾಷನು. ಇಲ್ಲಿವರೆಗೆ ನಾನು ಒಂದು 25 ಶಾರ್ಟ್ ಫಿಲ್ಮ್ನ ಅಭಿನಯ ಮಾಡಿದ್ದೀನಿ, ಒಂದು 5 ಬಿಗ್ ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಮಾಡಿದ್ದೀನಿ. ಇತ್ತೀಚೆಗೆ ನಾನು ತುಷಾರ್ ಒಂದು ಸಿನಿಮಾದನ್ನ ನಿರ್ದೇಶನ ಮಾಡಿದ್ದೆ. ಸೊ ಅದನ್ನು ಸುಮಾರು ಫಿಲ್ಮ್ ಫೆಸ್ಟಿವಲ್ ಕಳಿಸ್ಕೊಟ್ಟಿದ್ದೆ. ಬಟ್ ಇದನ್ನು ಅಂತಾರಾಷ್ಟ್ರೀಯ ಫಿಲ್ಮ್ ಫೆಸ್ಟಿವಲ್ ಕಳಿಸ್ಕೊಟ್ಟಿದ್ದೆ. ಇದರಲ್ಲಿ ಬೆಸ್ಟ್ ಆ್ಯಕ್ಟರ್ ಅನ್ನೋ ಪ್ರಶಸ್ತಿ ಬಂತು. ಸೊ ಇಡೀ ಆಯೋಜಕರಿಗೂ ಕೂಡ, ಎಂಟೈರ್ ಫಿಲಮ್ ಫೆಸ್ಟಿವಲ್ ಎಲ್ಲರೂ ಕೂಡ ನಾನು ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇದರಲ್ಲಿ ನಮ್ಮ ಡೇಸ್ಗೆ ಸುನಿಲ್ ಕುಮಾರ್ ಸರ್ ತುಂಬ ಹೆಲ್ಪ್ ಮಾಡಿದ್ರು, ಅವರು ತುಂಬ ಇದು ಮಾಡಿದ್ದಾರೆ. ಎಲ್ಲರೂ ಕೂಡ ಇಡೀ ಎಂಟೈರ್ ನಮಗೆ ಬೆಂಗಳೂರು ಸ್ನೇಹಿತರು ಬಳಗಕ್ಕೂ, ಉತ್ತರ ಕನ್ನಡ ಸ್ನೇಹಿತರು ಬಳಗಕ್ಕೂ, ನನ್ನ ಸಿಂದಗಿ ಸ್ನೇಹಿತರ ಬಳಗಕ್ಕೂ, ಪ್ರತಿಯೊಬ್ಬರು ಕೂಡ ನಾನು ತುಂಬ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. Thank you so much.
ನೀವು ಒಬ್ಬರು ಕಲಾವಿದರಾಗಿದ್ದೀರಾ, ಒಬ್ಬ ರೈಟರ್ ಆಗಿದ್ದೀರಾ, ಡೈರೆಕ್ಟರ್ ಆಗಿದ್ದೀರಾ.
ಹಾಂ ಸರ್.
ಸೊ ಯಾವ ಫೀಲ್ಡಲ್ಲಿ ನಿಮಗೆ ಇಂಟ್ರೆಸ್ಟ್ ಇದೆ ಮತ್ತು ಯಾವುದನ್ನ ಮುಂದುವರಿಸ್ತೀರಾ ಅಂತ?
ಸರ್, ನನಗೆ ಅದೆಲ್ಲ ನನಗೆ ಸಿನಿಮಾ ನನಗೆ ತಾಯಿ ಇದ್ದಂಗೆ, ಪತ್ರಿಕೋದ್ಯಮ ತಂದೆ ಇದ್ದಂಗೆ. ಸೊ ತಂದೆ ತಾಯಿನ ಇಬ್ಬರು ಖುಷಿ ಮಾಡ್ತೀನಿ, ನಾನು ಖುಷಿ ಪಡ್ತೀನಿ, ಆ ಥರ ಸರ್.
ಸೊ ಇವತ್ತು ನಿಮ್ಗೆ ಅವಾರ್ಡ್ ಸಿಕ್ಕಿದೆ. ಸೊ ಇದು ಯಾವ ಥರ ಎಕ್ಸ್ಪ್ರೆಷನ್, ಯಾವ ಥರ ಫೀಲ್ ಆಗ್ತದೆ?
ಹಾಂ ಸರ್, ತುಂಬ ಖುಷಿ ಆಗುತ್ತೆ ಸರ್. ಅಂದರೆ ನಾವು ಬೇಸಿಕಲಿ ಉತ್ತರ ಕನ್ನಡದಲ್ಲೆಲ್ಲ ಪ್ರಶಸ್ತಿ ತಗೊಳ್ತಿದ್ವಿ. ಬಟ್ ಫಸ್ಟ್ ಟೈಮ್ ಬೆಂಗಳೂರು ಬಂದುಬಿಟ್ಟು ಬೆಂಗಳೂರು ಎಲ್ಲರ ಜೊತೆ ತೊಗೊಂಡ್ರೆ ತುಂಬ ಖುಷಿಯಾಗಿದೆ. ನನ್ನ ಜೊತೆ ತುಂಬ ಜನ ಬಂದಿದ್ರಲ್ಲ, ಸೀನಿಯರ್ ಆರ್ಟಿಸ್ಟ್ ಇದ್ರು, ಎಲ್ಲರೂ ಇದ್ರು. ಹಾಗೇನೆ ತುಂಬ ಖುಷಿಯಾಗಿದೆ ಸರ್.
ನಿಮ್ಮ ಥರನೇ ಇನ್ನೂ ಹೊಸ ಪ್ರತಿಭೆಗಳು ಇಂಡಸ್ಟ್ರಿಗೆ ಬರೋಕ್ಕೆ ಇಷ್ಟಪಡ್ತಿರ್ತಾರೆ. ಸೊ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ?
ಸರ್, ಎಲ್ರಿಗೂ ಬರೋಕ್ಕಿಂತ ಮುಂಚೆ ಒಂಚೂರು ಪ್ರಿಪ್ರೇಷನ್ ಮಾಡ್ಕೊಂಡು ಬನ್ನಿ, ಅಂದರೆ ಎಲ್ಲ ತಿಳ್ಕೊಂಡು ಬನ್ನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅನುಭವಕ್ಕಿಂತ ಹೆಚ್ಚಿನ ಏನೂ ಇಲ್ಲ. ಹಾಗಾಗಿ ಹೊಸಬ್ರು ಯಾವಾಗಲೂ ಬರ್ಬೇಕು ಇಂಡಸ್ಟ್ರಿಗೆ. ಹೊಸಬ್ರು ಯಾವಾಗಲೂ ನಮ್ಮ ಕನ್ನಡ ಇಂಡಸ್ಟ್ರಿ ಯಾವಾಗಲೂ welcome ಇದೆ. ಸೊ ಎಲ್ಲರೂ ಮಾಡ್ಬೇಕು, ಹೊಸ ಸಿನಿಮಾಗಳು ಮಾಡಬೇಕು. ಅವರಿಗೆ ಆಲ್ the best ಹೇಳಕ್ಕೆ ಇಷ್ಟ.
Congratulation once again. ಇದೇ ಥರ ನಿಮ್ಗೆ ಅವಾರ್ಡ್ಗಳು ಬರ್ತಾ ಇರಲಿ, ಒಳ್ಳೇದಾಗಲಿ, ಶುಭಾಶಯ.
Thank you sir, thank you sir, thank you sir, thank you sir.
ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ಸೋಮಶೇಖರ್ ಅಂತ. ಈಕೆ ನಮ್ಮ ಮನೆಯವರು.
ನಮಸ್ಕಾರ, ನನ್ನ ಹೆಸರು ಕಮಲಾ ಅಂತ. ನಮ್ಮ ಮನೇಲಿ ನನ್ನ ಮಕ್ಕಳಿಗೆ ಸಿಕ್ಕಾಪಟ್ಟೆ ಆರೋಗ್ಯ ಸಮಸ್ಯೆ, ಮನೇಲಿ ಸಿಕ್ಕಾಪಟ್ಟೆ ಫೈನಾನ್ಷಿಯಲಿ ಪ್ರಾಬ್ಲಮ್ ಸಹ, ಮನೇಲಿ ನೆಮ್ಮದಿನೇ ಇಲ್ಲ.
ನಾವು ಏನೇ ಕೆಲಸ ಮಾಡೋಕೆ ಹೋದ್ರು ಕೈಗೂಡ್ತಾನೆ ಇರಲಿಲ್ಲ. ಏನೇ ಬಿಸ್ನೆಸ್ ಮಾಡೋ ಬರೀ ಲಾಸು ಲಾಸು ಲಾಸೇ ಆಗ್ತಾ ಇತ್ತು. ನಮ್ಮ ರಿಲೇಷನ್ಸ್ ಅಂತೂ ನಮ್ಮನ್ನ ಶತ್ರುಗಳಾಗಿ ಕಾಡ್ಬಿಟ್ರು. ನಾನು ಹೀಗೆ ಒಂದ್ಸತಿ ಸೋಷಿಯಲ್ ಮೀಡಿಯಾದಲ್ಲಿ ಸಿಗಂದೂರು ಚೌಡೇಶ್ವರಿ ಜ್ಯೋತಿಷ್ಯರು ರಾಘವೇಂದ್ರ ಭಟ್ ಗುರೂಜಿಯವರದ್ದು ನಂಬರ್ ಸಿಕ್ತು. ನಾನು ತಕ್ಷಣ ಅವ್ರಿಗೆ ಕಾಲ್ ಮಾಡಿದೆ. ನಮ್ಮ ಸಮಸ್ಯೆಗಳನ್ನೆಲ್ಲ ಕೇವಲ ಕೆಲವೇ ದಿನಗಳಲ್ಲಿ ಪರಿಹಾರ ಮಾಡಿಕೊಟ್ರು.
ಅವರು ಸಾತ್ವಿಕ ಪೂಜೆಗಳನ್ನು ಹೇಳಿದ್ರು, ನಾವು ಅದನ್ನು ನಡ್ಸ್ಕೊಂಡು ಬಂದ್ವಿ.
ನಮ್ಮ ಕಷ್ಟಕ್ಕೆಲ್ಲ ಸ್ಪಂದಿಸಿದ ರಾಘವೇಂದ್ರ ಭಟ್ ಗುರೂಜಿಯವರಿಗೆ ಅನಂತ ಅನಂತ ಧನ್ಯವಾದಗಳು.